Hi, hello, welcome back. ಇವತ್ತು ನಾನು ನಿಮ್ಮ ಜೊತೆ first time face to face ಮಾತಾಡ್ತಿರೋದು. ನಾನು ಇಲ್ಲಿ ತನಕ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಮಾತ್ರ ಕೊಡ್ತಾಯಿದ್ದೆ. ಸೊ ನಿಮ್ಮೆದುರು ಫಸ್ಟ್ ಟೈಮ್ ಬಂದು ಮಾತಾಡ್ತಿರೋದು. ಏನಪ್ಪ ಅಂತ ಹೇಳಿದ್ರೆ, ತುಂಬ ಜನರಿಗೆ ಕ್ವಶನ್ಸ್ ಇದೆ Youtubjerney ಮತ್ತು Youtubeincome ಬಗ್ಗೆ. 1K subscribers ಆದ ನಂತರ ಅಮೌಂಟ್ ಎಷ್ಟು ಬರುತ್ತೆ, ಏನು ಅದರ ಇನ್ಕಮ್, ಅದರ ವಿಷಯ ಡೀಟೇಲ್ಸ್ ಆಗಿ ತುಂಬ ಜನ ಕೇಳ್ತಿದ್ರು. ಪರ್ಸ್ನಲಿ ಆಗಿ ಕೂಡ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರು. ಸೊ ಅದರ ಬಗ್ಗೆ ಡೀಟೇಲ್ ಕೊಡುವ ಅಂತೇಳಿ, ಹಾಗೆಯೇ Youtubjerney ಬಗ್ಗೆ ನಾನು ನಿಮ್ಮ ಜೊತೆ ಹೇಳಬೇಕಂತಾಯಿತು, ಅದ್ರ ಬಗ್ಗೆ ಒಂದಿಷ್ಟು ಶೇರ್ ಮಾಡುವಂತಾಯಿತು. ಹಾಗೆ ಸೊ ನೋಟ್ ಮಾಡಿದ್ದೇನೆ ತುಂಬ ಜನರ ಕ್ವಶನ್ಸ್ ಎಲ್ಲ ಇದರಲ್ಲಿ. ಸೊ ನೋಡುವ, ಆದಷ್ಟು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಿಮಗೆ ಆನ್ಸರ್ ಮಾಡ್ತೇನೆ. ನಾನು ಇವಾಗ ಫಸ್ಟ್ ನಿಮ್ಮ ಜೊತೆ Youtubjerney ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನಾನು ಆಲ್ರೆಡಿ ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿ 3 ವರ್ಷ ಆಯಿತು. ಸೊ ಏನಪ್ಪ ಅಂತ ಹೇಳಿದ್ರೆ, ಸಬ್ಸ್ಕ್ರೈಬರ್ಸ್ ಇವಾಗಲೇ ನನಗೆ 1K above complete ಆಗಿರೋದು. ತುಂಬ ಲೇಟ್ ಆಯಿತು. 1 ಇಯರಲ್ಲಿಯೇ ಕಂಪ್ಲೀಟ್ ಮಾಡ್ಬೋದಿತ್ತು. ಬಟ್ ಏನಪ್ಪ ಅಂತ ಹೇಳಿದ್ರೆ, ಕೆಲವು ರೀಸನ್ಸ್ ಇರುತ್ತಲ್ಲ, ಮಗಳು ಕೂಡ ಸಣ್ಣವಳು, ಹಾಗೆಯೇ ಕಂಟೆಂಟ್ ಕೂಡ ಇರಬೇಕು, ಹಾಗೆಯೇ ನಾವು ವೀಡಿಯೋ ಮಾಡೋದಾದ್ರೆ ಅಷ್ಟೇ ಕ್ಲಾರಿಟಿ ಕೂಡ ಬೇಕು. ಆಗ್ಬೋದು ಇನ್ಶಾಲ್ಲ, ತಾಳ್ಮೆ ಬೇಕಷ್ಟೆ ನಮಗೆ. ಸಬ್ಸ್ಕ್ರೈಬರ್ಸು ಇವಾಗ ನನಗೆ ಜಾಸ್ತಿ ಆಗ್ತಾ ಇದೆ. ಹಾಗೆಯೇ ನಾನು ಮಾಡುವಂತಹ ಕಂಟೆಂಟಿಗೆ ವ್ಯೂಸ್ ಕೂಡ ಜಾಸ್ತಿ ಬರ್ತಾ ಇದೆ. ನಾನು ಮಾಡೋ ವ್ಲಾಗ್ಸಿಗಾಗಿರಲಿ, ಏನೋ ಫುಡ್ಡಿದ್ದು ವ್ಲಾಗ್ ಆಗಿರಲಿ, ಯಾವುದಕ್ಕೆ ಕೂಡ ಇವಾಗ ವ್ಯೂಸ್ ಜಾಸ್ತಿ ಬರ್ತಾ ಇದೆ ಮಾಷಾ ಅಲ್ಲಾ. ಹಾಗೆಯೇ ಬರ್ಬೋದು, ನಮಗೆ ತಾಳ್ಮೆ ಬೇಕಷ್ಟೇ. ಒಮ್ಮೆಲೇ ಮೇಲಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲಲ್ಲ, ಸ್ಟೆಪ್ ಬೈ ಸ್ಟೆಪ್ಪೇ ಹೋಗಬೇಕು. ಹಾಗೆಯೇ ಇನ್ಶಾಲ್ಲ ಆಗ್ಬೋದು. ನೀವು ಸಪೋರ್ಟ್ ಮಾಡಿದರೆ ಎಲ್ಲ ಕೂಡ ಆಗುತ್ತೆ, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗುತ್ತೆ ಇನ್ಶಾಲ್ಲ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ನನ್ನ Youtubjerney ಬಗ್ಗೆ. ಹಾಗೆಯೇ ನೆಕ್ಸ್ಟ್ ನಾನು ಮಾತಾಡ್ತಿರೋದು ನಾನು ಹಾಕುವಂತಹ Youtubecontent. ನನ್ನ ಕಂಟೆಂಟ್ ಬಗ್ಗೆ ನಾನು ಮಾತಾಡ್ತೇನೆ. ನಾನು ಹಾಕೋದು ಫುಡ್ ರಿಲೇಟೆಡ್ ಆಗಿ, ಹಾಗೆಯೇ ವ್ಲಾಗ್ಸ್ ಹಾಕ್ತೇನೆ, ಮತ್ತು ಟ್ರಾವೆಲ್ಸ್. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಟ್ರಾವೆಲ್ ಮಾಡ್ತೇನೆ. ಫುಡ್ ಹಾಗೆಯೇ ನಾನು ಫಸ್ಟಿಗೆ ಜಾಸ್ತಿಯಾಗಿ ಯೂಟ್ಯೂಬ್ ರೆಸಿಪಿ ಬಗ್ಗೆ ಹಾಕ್ತಾಯಿದ್ದೆ. ವ್ಯೂಸ್ ಕಡಿಮೆ, ತುಂಬ ಕಡಿಮೆ ಆದ್ದರಿಂದ ನಾನು ಮತ್ತು ವ್ಲಾಗ್ಸ್ ಎಲ್ಲ ಸ್ವಲ್ಪ ಅದರ ಮಧ್ಯದಲ್ಲಿ ಸ್ಟಾರ್ಟ್ ಮಾಡಿದ್ದು. ಮತ್ತು ಟ್ರಾವೆಲ್ಸ್ ಕೂಡ ನಾನು ಟ್ರಾವೆಲ್ ಜಾಸ್ತಿ ಮಾಡಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ತೇನೆ ಅಷ್ಟೇ. ಹಾಗೆಯೇ ಶಾಪಿಂಗ್ ಕೂಡ ಹಾಗೆಯೇ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಸ್ವಲ್ಪ ಸ್ವಲ್ಪ, ನಮ್ಮ ಬಜೆಟಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ತೇನೆ, ಅದಕ್ಕಿಂತ ಜಾಸ್ತಿ ನನ್ನ ಕೈಯಲ್ಲಿ ಮಾಡೋಕ್ಕಾಗಲ್ಲ. ಮತ್ತು ನಾನು ಜಾಸ್ತಿಯಾಗಿ ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿದ್ದು ಯಾಕಪ್ಪ ಅಂತ ಹೇಳಿದರೆ, ನಾನು ಮಾಡುವಂತಹ ರೆಸಿಪೀಸ್ ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನೋ ಒಂದು ಆಸೆಯಿಂದ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ರೆಸಿಪೀಸ್ ನಿಮ್ಮ ಜೊತೆ ಶೇರ್ ಮಾಡಬೇಕು, ನೀವು ಕೂಡ ಕಲಿಬೇಕು. ನನಗೆಷ್ಟು ಗೊತ್ತಿದೆ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡುವ ಅನ್ನೋ ಕಾರಣಕ್ಕೆ ಅಷ್ಟೇ. ಎಲ್ಲ ನಾನ್ ವೆಜ್, ವೆಜ್ ಎಲ್ಲ ರೆಸಿಪಿ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಇನ್ಶಾಲ್ಲ. ಮಾಡಿದ್ದೇನೆ ಆಲ್ಮೋಸ್ಟ್. ಕೆಲವೊಂದಕ್ಕೆ ವ್ಯೂಸ್ ಇದೆ, ಕೆಲವೊಂದಕ್ಕೆ ವ್ಯೂಸ್ ಇಲ್ಲ. ಇನ್ಶಾಲ್ಲ ವ್ಯೂಸ್ ಬರ್ಬೋದು. ಸಬ್ಸ್ಕ್ರೈಬರ್ಸ್ ಕೂಡ ಹಾಗೆಯೇ ತುಂಬ ಕಡಿಮೆ. 1K subscribers ನನಗೆ ಇತ್ತೀಚೆಗೆ ಕಂಪ್ಲೀಟ್ ಆದದ್ದಷ್ಟೇ. ಇನ್ನು ಕೂಡ ಆಗ್ಬೋದು ಸಬ್ಸ್ಕ್ರೈಬರ್ಸ್, ನೀವು ಕೂಡ ಮಾಡಿದರೆ ಆಗ್ಬೋದು. ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಆದಷ್ಟು ಬೇಗ 5K reach ಆಗಲಿ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಈ ವಿಡಿಯೋ ಮಾಡೋದ್ರಿಂದ 5K ಹತ್ರ ಆಗ್ಬೋದು ಅಂತೇಳಿ ನನ್ನ ಅನಿಸಿಕೆ. ನಾನು ಜಾಸ್ತಿಯಾಗಿ ಕನ್ನಡದಲ್ಲಿ ವಿಡಿಯೋ ಮಾಡೋದಲ್ಲ, ಸೊ ಹಾಗಾಗಿ ನಾವು ಇವಾಗ ಫುಡ್ ಅಂತ ಅನ್ಕೊಳ್ಬೋದು. ಇವಾಗ ಟಾಪಿಕ್ ಫುಡ್ ನಾವು ವಿಡಿಯೋ ಮಾಡೋದಾದ್ರೂ ಕೂಡ, ನಿಮ್ಮ ಜೊತೆ ಶೇರ್ ಮಾಡಿದ್ರು ಕೂಡ, ಒಂದು ಫುಡ್ ಮಾಡೋಕ್ಕೆ ಅದಕ್ಕೆ ಅಂತಹ ರೀತಿ ಇರುತ್ತಲ್ಲ, ಅದಕ್ಕೆ ಐಟಮ್ಸ್ ಬೇಕು, ಏನೆಲ್ಲ ಮಾಡಬೇಕು, ನಿಮ್ಮ ಜೊತೆ ಏನೆಲ್ಲ ಹೇಗೆಲ್ಲ ಶೇರ್ ಮಾಡಬೇಕು, ಯಾವ ಥರ ಹೇಳಿದರೆ ನಿಮಗೆ ಅರ್ಥ ಆಗುತ್ತೆ ಅನ್ನೋದೆಲ್ಲ ನಾವು ಪಾಯಿಂಟ್ ಮಾಡ್ಕೊಳ್ಬೇಕಾಗುತ್ತೆ ನಿಮ್ಮ ಜೊತೆ. ಹಾಗೆಯೇ ಪಿನ್ ಟು ಪಿನ್ ಶೇರ್ ಮಾಡಬೇಕಾಗುತ್ತೆ. ಇನ್ಸ್ಟಾದಲ್ಲಿ ಆಗಿರಲಿ, ಪರ್ಸ್ನಲ್ ಆಗಿರಲಿ, ವಾಟ್ಸಪ್ ಆಗಿರಲಿ, ತುಂಬ ಜನ ಕ್ವಶನ್ಸ್ ಮಾಡ್ತೀರಿ. ನಾನು ಹಾಕುವಂತಹ ಫುಡ್ಡಿದ್ದು ಬಗ್ಗೆ ನೀವು ಕೂಡ ಟ್ರೈ ಮಾಡ್ತೀರಿ, ಹೀಗೆ ಮಾಡಿದ್ರೆ ಆಗ್ಬೋದಾ, ಹಾಗೆ ಮಾಡಿದರೆ ಆಗ್ಬೋದಾ ಅಂತೇಳಿ ಪರ್ಸ್ನಲಾಗಿ ತುಂಬ ಜನ ಮೆಸೇಜ್ ಮಾಡ್ತಾರೆ. Thank you so much. ನಾನು ಮಾಡುವಂಥ ರೆಸಿಪೀಸ್ ನೀವು ಟ್ರೈ ಮಾಡೋದ್ರಿಂದ, ಟ್ರೈ ಮಾಡಿ ಅದರ ಟೇಸ್ಟ್ ನೋಡೋದ್ರಿಂದ ನಂಗೆ ತುಂಬ ಖುಷಿ ಆಗೋದು. ನಾನು ಕೂಡ ಅದಕ್ಕೆ ಬೇಗನೆ ರೆಸ್ಪಾನ್ಸ್ ಮಾಡ್ತೇನೆ. ಕೆಲವೊಂದು ಜನಕ್ಕೆ ನಾನು ಹೇಳಿದ್ದು ಅರ್ಥ ಆಗದಿದ್ದರೂ ಕೂಡ ಆಲ್ಮೋಸ್ಟ್ ನಾನು ವೀಡಿಯೋದಲ್ಲಿ ಅರ್ಥ ಆಗೋ ಥರ ಹೇಳ್ತೇನೆ. ಬಟ್ ನನ್ನ ಕನ್ನಡ ಯಾಕಂತ ಹೇಳಿದ್ರೆ, ನಾವು ದಕ್ಷಿಣ ಕನ್ನಡದವರಾದ್ರಿಂದ ಸ್ವಲ್ಪ ಕನ್ನಡ ಸ್ವಲ್ಪ ಆಚೆ ಈಚೆ ಆಗುತ್ತೆ, ಕ್ಲಾರಿಟಿ ಇರೋದಿಲ್ಲ. ಸೊ ಹಾಗಾಗಿ ನಾನೇನು ಮಾಡ್ತೇನೆ, ಪರ್ಸ್ನಲಾಗಿ ಮೆಸೇಜ್ ಮಾಡೋರಿಗೆ ಕರೆಕ್ಟಾಗಿ ಮತ್ತು ಕ್ಲಿಯರಾಗಿ ಅದರ ರೆಸಿಪೀಸ್ ಬಗ್ಗೆ ಡೀಟೇಲ್ಸ್ ಕೊಡ್ತೇನೆ, ಯಾವ ಥರ ಹೇಗೆ ಮಾಡೋದಂತ ಹೇಳಿ. ಸೊ ಹಾಗೆಯೇ ಕೆಲವರು ಮಾಡ್ತಾರೆ. ತುಂಬ thank you ಅಂತ ಹೇಳ್ತೇನೆ ಅವರಿಗೆಲ್ಲ. ಇವಾಗ ನಾನು ನನ್ನ ಲ್ಯಾಂಗ್ವೇಜ್ ಕುರಿತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನನ್ನ language already Beary language, Mangalore side ಆದ್ದರಿಂದ, ನಮ್ಮದು ಮ್ಯಾಂಗ್ಳೂರ್ ಸೈಡ್ ಆದ್ದರಿಂದ ನಾನು Beary ಮಾತಾಡೋದು. ಕನ್ನಡ ನಾವು ಕರ್ನಾಟಕದಲ್ಲಿ ಇರೋದ್ರಿಂದ ನಾನು ಕನ್ನಡದಲ್ಲಿ ಮಾತಾಡ್ತಿರೋದು ನಿಮ್ಮ ಜೊತೆ. ಅಂದರೆ ಯಾವುದೇ ರೆಸಿಪಿ ಆಗಿರಲಿ, ಟ್ರಾವೆಲ್ಸ್ ಆಗಿರಲಿ, ಫುಡ್ ರಿಲೇಟೆಡ್ ಆಗಿರಲಿ, ನಾನು ನಿಮ್ಮ ಜೊತೆ ಮಾತಾಡೋದು ಕನ್ನಡದಲ್ಲಿ. ತುಂಬ ಜನ ಕ್ವಶನ್ಸ್ ಮಾಡ್ತಾರೆ, ನಿಮಗೆ ಬ್ಯಾರಿಯಲ್ಲಿ ವ್ಲಾಗ್ಸ್ ಮಾಡ್ಬೋದಲ್ಲ, ಬ್ಯಾರಿಯಲ್ಲಿ ವ್ಲಾಗ್ ಹಾಕ್ಬೋದಂತೇಳಿ. ಸೊ ನಾನು ಕೂಡ ಹಾಕ್ಬೋದು ನಿಮ್ಮ ಜೊತೆ. ಏನಪ್ಪ ಅಂತ ಹೇಳೋದು, ಹಾಕ್ಬೋದು ವೀಡಿಯೋಸು Beary ಲ್ಯಾಂಗ್ವೇಜಲ್ಲಿ, ನಂಗೆ ತುಂಬ ಇಷ್ಟ. ಹಾಗೆಯೇ ತುಳು ಕೂಡ ನಮ್ಮ ಕಡೆ ಮಾತಾಡ್ತಾರೆ. ಆಲ್ರೆಡಿ ನಿಮಗೆ ವೀಡಿಯೋ ಮಾಡಿದವರಿಗೆ, ವೀಡಿಯೋ ನೋಡುವವರಿಗೆ ಗೊತ್ತಿರ್ಬೋದು, ತುಳು ಕೂಡ ನಾನು ಮಾತಾಡ್ತೇನೆ.
Beary ಲ್ಯಾಂಗ್ವೇಜ್ ನಮ್ಮದು ಮದರ್ ಟಂಗ್ ಆದ್ದರಿಂದ ತುಳು ಭಾಷೆ ನಮ್ಮದು ಅಕ್ಕಪಕ್ಕದಲ್ಲೆಲ್ಲ ಮಾತಾಡುವವರು ಇದ್ದಾರೆ. ಹಾಗೆಯೇ ನಾವು ಜಾಸ್ತಿಯಾಗಿ ಕನ್ನಡ ಮಾತಾಡಲಿಕ್ಕೆ ನಾನು ಟ್ರೈ ಮಾಡ್ತೇನೆ. ಯಾಕಂತ ಹೇಳಿದ್ರೆ ನಾವು ಕರ್ನಾಟಕದಲ್ಲಿ ಇರೋದ್ರಿಂದ ಅದರ ನಿಯತ್ತು ನಮಗೆ ಸ್ವಲ್ಪ ಆದರೂ ಇರಬೇಕಲ್ಲ. ಸೊ ಹಾಗಾಗಿ ನಾವು ಹಾಗೆ ನೀವು ಅಂದ್ಕೊಳ್ಬೇಡಿ Beary ಗೊತ್ತಿದ್ದು ಕೂಡ Beary ಮಾತಾಡೋದಿಲ್ಲ ಅಂತ ಹೇಳಿ. ಬಟ್ ಕನ್ನಡದಲ್ಲಿ ಹಾಕೋದ್ರಿಂದ ಎಲ್ಲರೂ ಕೂಡ ನೋಡ್ತಾರೆ, ಎಲ್ಲರೂ ಕೂಡ ರೆಸ್ಪಾನ್ಸ್ ಮಾಡ್ತಾರೆ ಅಂತೇಳಿ ನಂಗೆ ತುಂಬ ಖುಷಿ ಆಗೋದು. ಎಲ್ಲಿಂದೆಲ್ಲೋ ನೋಡ್ತಾರೆ ನಾವು ಕನ್ನಡದಲ್ಲಿ ಹಾಕೋದ್ರಿಂದ. ಬ್ಯಾಂಗ್ಳೂರು, ಹಾಸನ, ಶಿವಮೊಗ್ಗ, ಮುಂಬೈಯಿಂದ ಕೂಡ ನಾವು ಹಾಕುವಂತಹ ವೀಡಿಯೋಸ್ಗೆ ರಿಪ್ಲೈ ಕೊಡ್ತಾರೆ ಕನ್ನಡದಲ್ಲಿ ಹಾಕೋದ್ರಿಂದ. ಸೊ ಹಾಗಾಗಿ ನಾನು ಜಾಸ್ತಿ ಕನ್ನಡದಲ್ಲಿ ವೀಡಿಯೋ ಕಂಟೆಂಟ್ ಜಾಸ್ತಿಯಾಗಿ ಮಾಡ್ತೇನೆ. ತುಳು ಗೊತ್ತಿಲ್ವ ಅಂತ ಅಂದ್ಕೊಳ್ಬೋದು. ತುಳು ಕೂಡ ನನಗೆ ಚೆನ್ನಾಗಿ ಗೊತ್ತಿದೆ. ನಿಕ್ಲು ಪೂರ ಎಂಚುಲ್ಲರ್, ವನಸಾಂಡ, ಚಾ ಪರ್ದಾಂಡ. ಹಾಗೆಯೇ ಇನ್ನು ಬ್ಯಾರಿಯಲ್ಲಿ ನಿಮಗೆ ಕೂಡ ಬೇಜಾರಾಗೋದು, ಬ್ಯಾರಿಯಾಗಿ ಬ್ಯಾರಿಯಲ್ಲಿ ಮಾತಾಡಲಿಲ್ಲ ಅಂತ ಹೇಳಿ. ಸೊ ಅದನ್ನು ಕೂಡ ನಾನು ಮಾತಾಡಬಲ್ಲೆ, ಅದನ್ನು ಕೂಡ ನಾನು ಮಾತಾಡ್ತೇನೆ. ಎಂಗನುಲ್ಲಾರ್ ನಿಂಗ, ರಾತುಲ್ಲಾರ, ಎಂದಾಕ್ಯುಲ್ಲಾರ, ನಾನು ಹಾಕ್ರೋ ವೀಡಿಯೋಸ್ ನಿಂಕ್ ಎಂಗನವರು ಪಿಡಿಕ್ರ, ಓವರ್ ಅವರ ಅಲ್ಲ ಎಂಗನವರು ನಿಂಗವರು ನಿಂಗೆ ಎಂದ ಹೆಂಗೊಂದು ಚೊಂದೆಂಗ ಐಕ್ ರಿಪ್ಲೈ ಹಾಕಿ ನಕ್ಕ ಅದು ಪೋಲೆ ಕಂಟಿನ್ಯೂ ಹಾಕುಗ ಅವರು. ಸೊ ಇನ್ಶಾಲ್ಲ ನಿಂಗೆ ಅಂಗನೆಲ್ಲ ನಿಂಕಿ ಎಂಗನವರು ನಾನು ಹಾಕ್ರೋ ವೀಡಿಯೋಸ್ ಐಕ್ ನಿಂಗೆ ರಿಪ್ಲೈ ತಾರು, ಐಕ್ ನಾ ರೆಸ್ಪಾನ್ಸ್ ಹಾಕ್ರೆ ಇನ್ಶಾಲ್ಲ. ಹಾಗೆ ನೋಡಿ, ಎಲ್ಲ ಲ್ಯಾಂಗ್ವೇಜ್ ನನಗೆ ಆಲ್ಮೋಸ್ಟ್ ಮೂರು ಲ್ಯಾಂಗ್ವೇಜ್ ಕರೆಕ್ಟಾಗಿ ಗೊತ್ತಿರೋದು. ಇನ್ಶಾಲ್ಲ ನೋಡುವ ಮತ್ತೆ ಏನೆಲ್ಲ ಆಗ್ಬೋದು ಅಂತ ಹೇಳಿ. ಇವಾಗ ನಾನು ಕನ್ನಡದಲ್ಲೇ ವೀಡಿಯೋ ಹಾಕ್ತೇನೆ, ನೆಕ್ಸ್ಟ್ ಕೂಡ ಕನ್ನಡದಲ್ಲೇ ವೀಡಿಯೋ ಮುಂದುವರಿಸ್ತೇನೆ ಅನ್ನುವ ಭರವಸೆ ನನಗಿದೆ. ಮತ್ತು ನೋಡಿ, ಇಷ್ಟೇ ನನ್ನ Youtubecontent ಬಗ್ಗೆ. ಮತ್ತು ನಾನು ಮಾತಾಡೋದು ನನಗೆ ಯೂಟ್ಯೂಬಲ್ಲಿ ಬರುವಂತಹ ಕಮೆಂಟ್ಸ್ ಬಗ್ಗೆ. ಕಮೆಂಟ್ಸ್ ಬಗ್ಗೆ ಹೇಳಬೇಕಂತೇನಿಲ್ಲ, ನೆಗೆಟಿವ್ ಆಗಿ ಬರುತ್ತೆ, ಪಾಸಿಟಿವ್ ಆಗಿ ಬರುತ್ತೆ. ನಾನು ಕಮೆಂಟ್ಸ್ ಇಲ್ಲಿ ತನಕ ಆಫ್ ಮಾಡಿಲ್ಲ. ನಾನು ಕಾಮೆಂಟ್ಸ್ ಎಲ್ಲರೂ ಕೂಡ ಅಲೌಡ್ ಇದೆ ನಾನು ಚಾನಲಲ್ಲಿ ಬಂದು ಕಾಮೆಂಟ್ಸ್ ಮಾಡಲಿಕ್ಕೆ. ನನಗೆ ಇಲ್ಲಿ ತನಕ ನನಗೆ ನೆಗೆಟಿವ್ ಕಾಮೆಂಟ್ಸ್ ಯಾರು ಕೂಡ ಮಾಡಿಲ್ಲ. ನಾನು ಇಲ್ಲಿ ತನಕ ಎಲ್ಲ ಕಾಮೆಂಟ್ಸ್ ಕೂಡ ನಾನು ರೀಪ್ಲೈ ಕೊಡ್ತೇನೆ, ಕೆಲವೊಂದು ಸರ್ತಿ ಲೈಕ್ ಮಾಡ್ತೇನೆ. ನನಗೆ ಇಲ್ಲಿ ತನಕ ಯಾವುದೇ ರೀತಿಯ ನೆಗೆಟಿವ್ ಕಾಮೆಂಟ್ಸ್ ಬಂದಿಲ್ಲ ಅಂತಲೇ ಹೇಳ್ಬೋದು. ಇಷ್ಟು ಇಯರ್ ಆಯ್ತಲ್ಲ, ಸೊ ಹಾಗೆ ಅದು ನಂಗೆ ತುಂಬ ಖುಷಿ ಆಗೋದು. ಎಲ್ಲ ಪಾಸಿಟಿವ್ ಆಗಿಯೇ ಮಾಡ್ತಾರೆ, ವ್ಲಾಗ್ ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತೀರಾ ಅಂತೇಳಿ. ಕೆಲವೊಂದು ಸರ್ತಿ ಬ್ಯಾರಿಯಲ್ಲಿ ಮಾಡ್ಬೋದಲ್ವಾ ವ್ಲಾಗ್ಸ್ ಅಂತ ಅದು ಕೂಡ ಬರುತ್ತೆ. ಮತ್ತು ಪರ್ಸ್ನಲಾಗಿ ಮೆಸೇಜ್ ಮಾಡೋರಿಗೂ ಕೂಡ ನಾನು ರೀಪ್ಲೈ ಮಾಡ್ತೇನೆ. ತುಂಬ ಖುಷಿ ಆಗೋದು ನನ್ನ ವೀಡಿಯೋ ನೋಡಿ ಅದಕ್ಕೆ ರೆಸ್ಪಾನ್ಸ್ ಮಾಡೋದ್ರಿಂದ.
ಅಲ್ಹಮ್ದುಲಿಲ್ಲ, ಅದೊಂಥರ ಖುಷಿ ಆಗೋದಲ್ಲ, ನಾವು ಮಾಡುವ ಐಟಮ್ಸ್, ರೆಸಿಪೀಸ್ ಮತ್ತೊಬ್ಬರು ಟ್ರೈ ಮಾಡೋದು, ಮತ್ತೊಬ್ಬರು ನೋಡೋದು, ಮತ್ತೊಬ್ಬರು ಕಲಿಯೋದು ಅನ್ನೋದು ತುಂಬ ಖುಷಿ ಆಗೋದು, ಖುಷಿಯ ವಿಷಯ. ನಾನು ಕನ್ನಡ ಮಾತಾಡುವಾಗ ಸ್ವಲ್ಪ ಆಚೀಚೆ ಆಗುತ್ತೆ. ಅಂದರೆ ನಾವು ಆಲ್ರೆಡಿ Beary ಲ್ಯಾಂಗ್ವೇಜ್ ಆದ್ದರಿಂದ ಕನ್ನಡ ನಾವು ಕಾಲೇಜಲ್ಲಿ ಇರುವಾಗ ಮಾತಾಡ್ತಿದ್ದದ್ದು. ಈಗ 10-12 ಇಯರ್ಸ್ ಏನೋ ಆಯಿತು ಬಿಟ್ಟು. ನಂತರ ನಾವು ಇವಾಗ ನಾವು ವೀಡಿಯೋ ಮಾಡುವಾಗ ನಾವು ಕನ್ನಡ ಮಾತಾಡೋದು. ಸೊ ಹಾಗೆ ಸ್ವಲ್ಪ ಆಚೆ ಈಚೆ ಆಗ್ಬೋದು, ದಬ್ಬ ದಬ್ಬ ಅಂತ ನಾವು ನಿಮಗೆ ಆಗ್ಬೋದು. ಕೈ ಕೊಟ್ಟು ನೋಡಿ, ನಿಮ್ಮ ಜೊತೆ ಫಸ್ಟ್ ಟೈಮೆಲ್ಲ ಎದುರು ಬಂದು ಮಾತಾಡೋದು. ಸೊ ಹಾಗೆ ಸ್ವಲ್ಪ ವೈಬ್ರೇಷನ್ ಕೂಡ ಇದೆ, ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಕರೆಕ್ಟ್ ಮಾಡ್ಕೊಳ್ತೇನೆ. ಇದಿಷ್ಟು ನಾನು ಕಮೆಂಟ್ಸ್ ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ನೆಕ್ಸ್ಟ್ ನಾನು ಯೂಟ್ಯೂಬ್ ಮಾಡಲಿಕ್ಕೆ ಪರ್ಮಿಷನ್, ಯೂಟ್ಯೂಬ್ ಮಾಡೋ ಪರ್ಮಿಷನ್ ನಮಗೆ ಮೈನ್ ಬೇಕಾದದ್ದು, ನಾವು ಮದುವೆ ಆಗಿದ್ದರೆ ಹಸ್ಬೆಂಡಿದ್ದು ಪರ್ಮಿಷನ್ ನಮಗೆ ಮೈನ್ ಬೇಕು. ಇಲ್ಲ ಅಂತ ಹೇಳಿದರೆ ಮನೆಯಲ್ಲಿ ಅಪ್ಪ ಇಲ್ಲಾಂದರೆ ಅಮ್ಮನ ಪರ್ಮಿಷನ್ ಬೇಕಾಗುತ್ತೆ ನಮಗೆ. ನಾನು ಮದುವೆ ಆದ ನಂತರವೇ ವೀಡಿಯೋ ಸ್ಟಾರ್ಟ್ ಮಾಡಿದ್ರಿಂದ ನಂದು ಹಸ್ಬೆಂಡಿದ್ದು ಪರ್ಮಿಷನ್ ನನಗೆ ಕೇಳಬೇಕಾಗುತ್ತೆ. ಫಸ್ಟಿಗೆ ನಾನು ಯೂಟ್ಯೂಬ್ ಚಾನೆಲ್ ಮಾಡಿದ್ದೇನೆ. ಫಸ್ಟ್ ನಮ್ಮದು ಬ್ರೆಡ್ ಟೋಸ್ಟ್ ಇದೆಯಲ್ಲ, ಅದರ ವೀಡಿಯೋ ಹಾಕಿದ್ದೇನೆ. ಬಟ್ ನಾನು ಹಸ್ಬೆಂಡ್ ಹತ್ರ ಪರ್ಮಿಷನ್ ಕೇಳಿರಲಿಲ್ಲ. ನಾನು ಬ್ರೆಡ್ ಟೋಸ್ಟಿದ್ದು ವೀಡಿಯೋ ಹಾಕಿದ ನಂತರನೇ ನಾನು ಹಸ್ಬೆಂಡ್ ಹತ್ರ ಹೇಳಿದೆ, ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೇನೆ ಅಂತ ಹೇಳಿ. ಅದಕ್ಕೇನೋ ಅಷ್ಟೊಂದು ರೆಸ್ಪಾನ್ಸ್ ಇರಲಿಲ್ಲ. ಬಟ್ ನಮಗೆ ಆಗ್ಬೋದಾ, ನಮಗೆ ಹೇಳಿದ್ದಲ್ಲ, ನಮ್ಮ ಸಮುದಾಯದಲ್ಲಿ ಯಾರು ಕೂಡ ಹೀಗೆ ಮಾಡೋದಿಲ್ಲ, ಕಡಿಮೆ ಅಲ್ವಾ ಅಂತ ಹೇಳ್ತಿದ್ರು. ಮತ್ತು ನಾನು ಹೇಳಿದೆ, ನಾನು ಮಾಡಿ ನೋಡ್ತೇನೆ, ಜನರ ರೆಸ್ಪಾನ್ಸ್ ಹೇಗಿರುತ್ತೋ ನೋಡ್ತೇನೆ, ಚೆನ್ನಾಗಿದ್ದರೆ ಕಂಟಿನ್ಯೂ ಮಾಡ್ತೇನೆ, ಇಲ್ಲ ಅಂತ ಹೇಳಿದರೆ ನಿಲ್ಲಿಸ್ತೇನೆ ಅಂತ ಹೇಳಿದೆ. ಅದಕ್ಕೆ ಓಕೆ ಅಂತ ಹಸ್ಬೆಂಡ್ ಪರ್ಮಿಷನ್ ಕೊಟ್ಟರು. ಮತ್ತು ಯೂಟ್ಯೂಬ್ ನಂದು ಈಗ ನೆಕ್ಸ್ಟ್ ನಾನು ಮಾತಾಡ್ತಿರೋದು ಯೂಟ್ಯೂಬ್ ಚಾನೆಲ್ ಬಗ್ಗೆ. ಯೂಟ್ಯೂಬ್ ಚಾನೆಲ್ ಅಂದರೆ ನಮ್ಮ ಮುಸ್ಲಿಂ ಸಮುದಾಯದಲ್ಲಿ ಹೆಣ್ಮಕ್ಳು ಯೂಟ್ಯೂಬ್ ಚಾನೆಲ್ ಮಾಡ್ಬೋದು ಅನ್ನುವ ಕ್ವಶನ್ಸ್ ಇದು ತುಂಬ ಜನರು ನನ್ನ ಹತ್ರ ಕೇಳುವಂತಹ ಕ್ವಶನ್ಸ್ ಆಗಿರುತ್ತೆ. ಯೂಟ್ಯೂಬ್ ಚಾನೆಲ್ ನೀವು ಮುಸ್ಲಿಮ್ಸ್ ಅವರು ಮಾಡ್ಬೋದಾ, ನಿಮಗೆ ಅಲೌಡ್ ಇಲ್ಲಲ್ಲ, ನಿಮಗೆ ಪರ್ಮಿಷನ್ ಸಿಗೋದಿಲ್ಲಲ್ಲ, ಮನೆಯಲ್ಲಿ ಬಿಡೋದಿಲ್ಲಲ್ಲ ಅಂತೇಳಿ. ಸೊ ನಾ ಅದಕ್ಕೆ ಏನಪ್ಪ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದರೆ, ಮುಸ್ಲಿಂ ಹೆಣ್ಮಕ್ಳು ಮಾಡ್ಬೋದಾ ಅನ್ನೋದಕ್ಕೆ ಕ್ವಶನ್ಸ್ ನಾನು ಆನ್ಸರ್ ಏನು ಮಾಡ್ತೇನೆ ಅಂತ ಹೇಳಿದರೆ, ಮುಸ್ಲಿಂ ಹೆಣ್ಮಕ್ಳು ಯೂಟ್ಯೂಬ್ ಚಾನೆಲ್ ಮಾಡ್ಬೋದಾ? ಮಾಡ್ಬೋದು, ಅದರಲ್ಲಿ ಏನಿದೆ ಅಂತ ನನ್ನ ಅಭಿಪ್ರಾಯ. ಯಾಕಂತ ಹೇಳಿದರೆ ನಾವು ನಿಯತ್ತಾಗಿ ನಾವು ಕರೆಕ್ಟಾಗಿ ವೀಡಿಯೋ ಮಾಡೋದ್ರಿಂದ ಯಾರಿಗೂ ಏನು ತೊಂದರೆ ಆಗೋದಿಲ್ಲ. ನಾವೇನಾದರೂ ಈಗ ನಾನು ಫುಡ್ ರಿಲೇಟೆಡ್ ವೀಡಿಯೋಸ್ ಹಾಕೋದ್ರಿಂದ ಮತ್ತೊಬ್ಬರಿಗೆ ಉಪಯೋಗ ಆಗುತ್ತೆ ಅನ್ನುವ ಹಾಗಿದ್ದರೆ ನನಗೆ ಹಾಕ್ಬೋದು ಅಂತ ನನ್ನ ಅನಿಸಿಕೆ. ಯಾಕಂತ ಹೇಳಿದರೆ ನಾನು ವೀಡಿಯೋ ಹಾಕ್ತೇನೆ, ಅದು ಮತ್ತೊಬ್ಬರಿಗೆ 10 ಜನರಿಗೆ ಯೂಸ್ ಆಗುತ್ತೆ, ಅವರು ಅದೇ ಥರ ಮಾಡ್ತಾರೆ, ಕಲಿತು ಮಾಡ್ತಾರೆ ಅನ್ನೋದಾದರೆ ಅದೊಂಥರ ಖುಷಿಯ ವಿಷಯ ಅಲ್ಲ, ಅಲ್ಹಮ್ದುಲಿಲ್ಲ. ಹಾಗೆಯೇ ನಾವು ಆಚೆ ಈಚೆ ಹೋಗುವುದು ಬರುವುದು ಅದನ್ನು ಮತ್ತೊಬ್ಬರು ನೋಡಿ ಇಷ್ಟಪಡ್ತಾರೆ. ಅಂದರೆ ನಾವು ನಮ್ಮ ಡ್ರೆಸ್ಸಿಂಗ್ ಸ್ಟೈಲಲ್ಲಿ ಎಲ್ಲ ಕರೆಕ್ಟಾಗಿದ್ದರೆ ನಮಗೆ ಯಾವುದೇ ರೀತಿಯ ನೆಗೆಟಿವ್ ಥಾಟ್ಸ್ ಅಂದರೆ ನಮ್ಮ ಮೈಂಡಿಗೆ ಬರಬಾರ್ದು. ಮತ್ತು ನಾವು ಕರೆಕ್ಟಾಗಿದ್ದರೆ, ನಾವು ಹೋಗುವ ರೀತಿ ಕರೆಕ್ಟಾಗಿದ್ದರೆ, ಸರಿಯಾಗಿದ್ದರೆ ಯಾರು ಏನು ಮಾಡುವುದಿಲ್ಲ. ನಮ್ಮ ಮುಸ್ಲಿಂ ಸಮುದಾಯದಲ್ಲಿ ಆ ಥರ ಹೆಣ್ಮಕ್ಳನ್ನು ತುಚ್ಛವಾಗಿ ಅಂತ ಹೇಳಿದರೆ ಕೀಳಾಗಿ ಯಾರು ಕೂಡ ನೋಡೋದಿಲ್ಲ. ನೀವು ಅಂದ್ಕೊಂಡಿರುವ ಹಾಗೆ, ನೀವು ಹೇಳುವ ಹಾಗೆ ನಮ್ಮ ಮುಸ್ಲಿಂ ಸಮುದಾಯದಲ್ಲಿ ಹೆಣ್ಮಕ್ಳಿಗೆ ಅದೇ ರೀತಿಯ ಪರ್ಮಿಷನ್ಸ್ ಇದೆ, ಫ್ರೀಡಮ್ ಇದೆ. ನಿಮಗೆ ನೋಡುವವರಿಗೆ ಅಷ್ಟು ಗೊತ್ತಾಗೋದಿಲ್ಲ ಅಂತ ನಾನು ಅಂದ್ಕೊಳ್ತೇನೆ. ನಾವು ಹಿಜಾಬ್ ಹಾಕಿರ್ತೇವೆ, ನಮಗೆ ಫ್ರೀಡಮ್ ಇಲ್ಲ. ತುಂಬ ಜನ ನನ್ನ ಹತ್ರ ಕೇಳ್ತಾರೆ, ನೀವು ಬುರ್ಕ ಹಾಕೋದಲ್ಲ, ನಿಮಗೆ ಫ್ರೀಡಮ್ ಇಲ್ಲಲ್ಲ. ಸತ್ಯವಾಗ್ಲೂ ಹೇಳಬೇಕಂತ ಹೇಳಿದ್ರೆ ನಮಗೆ ನಮ್ಮಷ್ಟು ಫ್ರೀಡಮ್ ಯಾರಿಗಿಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದರೆ ನಮಗೆ ಬುರ್ಕ ಅದು ನಮ್ಮ ಇಷ್ಟ, ಯಾರನ್ನು ಕೂಡ ನಮಗೆ ಫೋರ್ಸ್ ಮಾಡಿ ಹಾಕಿಸೋದಲ್ಲ, ಇಷ್ಟಪಟ್ಟು ಹಾಕೋದು. ಮತ್ತು ನಮಗೆ ಎಲ್ಲ ರೀತಿಯಲ್ಲಿ ಕೂಡ ಫ್ರೀಡಮ್ ಇದೆ. ಸತ್ಯವಾಗ್ಲೂ ಹೇಳಬೇಕಂತ ಹೇಳಿದರೆ ಯಾವುದೇ ಡ್ರೆಸ್ಸಿಂಗ್ ಸ್ಟೈಲ್ ಆಗಿರಲಿ, ಯಾವುದೇ ರೀತಿ ಇರಲಿ, ನಮಗೆ ಇಷ್ಟ ಬಂದಾಗೆ ಇರುವ ಹಾಗೆ ನನಗೆ ನನ್ನ ಮನೆಯಲ್ಲಿ ಪರ್ಮಿಷನ್ಸ್ ಇದೆ. ಹೇಳ್ತಾರೆ ನಿಮ್ಮ ಅಲ್ಲಿ ಬಾಯ್ಸ್ ಎಲ್ಲ ತುಂಬ ಸ್ಟ್ರಿಕ್ಟ್ ಆಗಿರ್ತಾರೆ, ಅವರು ಯಾವುದಕ್ಕೂ ಕೂಡ ಪರ್ಮಿಷನ್ ಕೊಡೋದಿಲ್ಲ ಅಂತ ಹೇಳಿ. ಅದೆಲ್ಲ ಸುಳ್ಳು, ಅದೆಲ್ಲ ಸುಮ್ಮನೆ ಮನುಷ್ಯರು ಹೇಳೋದು ಎಲ್ಲ. ಎಲ್ಲರೂ ಕೂಡ ಪರ್ಮಿಷನ್ ಕೊಡ್ತಾರೆ. ನಾವು ಕರೆಕ್ಟಾಗಿದ್ದರೆ ನಮಗೆ ಎಲ್ಲ ರೀತಿಯ ಸಪೋರ್ಟ್ಸ್ ಮಾಡ್ತಾರೆ. ಮತ್ತು ನೀವು ಕೂಡ ಮಾಡಿ, ನೀವು ಕೂಡ ಮುಂದೆ ಬನ್ನಿ ಅಂತ ನಮಗೆ ಸಪೋರ್ಟ್ ಮಾಡುವವರೇ ಜಾಸ್ತಿ. ನನಗೆ ಇಲ್ಲಿ ತನಕ ನೋಡೋದಾದ್ರೆ ತುಂಬ ಕಾಮೆಂಟ್ಸಲ್ಲಿ ನನಗೆ ಒಳ್ಳೆ ಪಾಸಿಟಿವ್ ಆಗಿ ಕಾಮೆಂಟ್ಸ್ ಬಂದಿರೋದು. ಪರ್ಸ್ನಲಾಗಿ ಕೂಡ ಹಾಗೆಯೇ ಪಾಸಿಟಿವ್ ಆಗಿಯೇ ಬಂದಿರೋದು. ಯಾರು ಕೂಡ ನೆಗೆಟಿವ್ ಆಗಿ ಹಾಗೆ ಮಾಡಬಾರ್ದು, ಹೀಗೆ ಮಾಡಬಾರ್ದು ಏನು ಕೂಡ ರೂಲ್ಸ್ ರೆಗ್ಯುಲೇಷನ್ ಯಾರು ಹಾಕಿಲ್ಲ. ನಮಗೆ ನಾವು ಕರೆಕ್ಟಾಗಿದ್ರೆ ಎಲ್ಲರೂ ಕೂಡ ನಮಗೆ ಸಪೋರ್ಟ್ ಮಾಡ್ತಾರೆ. ಮತ್ತೇನು ಗೊತ್ತಾ, ನಮ್ಮದರಲ್ಲಿ ಎಜುಕೇಷನ್ಗೆ ತುಂಬ ಇಂಪಾರ್ಟೆಂಟ್ ಕೊಡ್ತಾರೆ. ನೀವು ಕೂಡ ಎಜುಕೇಷನ್ ಮಾಡಿ ಕಲೀರಿ, ಮುಂದೆ ಬನ್ನಿ, ಜಾಬ್ ಮಾಡಿ ಅನ್ನೋದನ್ನು ಕೂಡ ನಮಗೆ ಕೂಡ ಕಲಿಸ್ತಾರೆ. ನೆಕ್ಸ್ಟ್ ನಾನು ಮಾತಾಡೋದು ಯೂಟ್ಯೂಬ್ ಸ್ಯಾಲರಿ ಬಗ್ಗೆ. ತುಂಬ ಜನರಿಗೆ ಈ ಕ್ವಶನ್ಸ್ ಇದೆ, ಯೂಟ್ಯೂಬ್ ಸ್ಯಾಲರಿ ಎಷ್ಟಿದೆ, 1K subscribers ಐತಲ್ಲ, ಯೂಟ್ಯೂಬ್ ಸ್ಯಾಲರಿ ನಿಮಗೆ ಎಷ್ಟು ಬರುತ್ತೆ, ಹೇಗೆ ಬರುತ್ತೆ ಅನ್ನುವ ಕ್ವಶನ್ಸು ತುಂಬ ತುಂಬ ಜನರಿಗಿದೆ. ಸೊ ಅದರ ಬಗ್ಗೆ ನಾನು ಕೂಡ ನಿಮಗೆ ಇವತ್ತು ಕ್ಲಾರಿಟಿ ಕೊಡ್ತೇನೆ. 1K subscribers ಆದರೆ ಎಷ್ಟು ಸ್ಯಾಲ್ರಿ ಬರುತ್ತೆ, ಹೇಗೆ ಬರುತ್ತೆ ಅಂತೇಳಿ. ತುಂಬ ಜನರು ಹೇಳ್ತಾಯಿದ್ರು, ನಿನಗೆ ಸ್ಯಾಲ್ರಿ ಬರುತ್ತಲ್ಲ, ನಿನ್ನ ಚಾನ್ಸ್ ಅಲ್ವಾ, ಎಲ್ರಿಗೂ ಕೂಡ ಹಾಗೆ, ಎಲ್ರಿಗೂ ಕೂಡ ಕಾಡೋ ಪ್ರಶ್ನೆ, ಅವಳಿಗೆ ಸ್ಯಾಲ್ರಿ ಬರ್ತಾಯಿದೆ, 1K subscribers ಆಗಿದೆ, ಸ್ಯಾಲ್ರಿ ಬರ್ತಾಯಿದೆ ಅಂತೇಳಿ. ಬಟ್ ನಮಗೆ ನೋಡುವವರಿಗೆ ಹಾಗೇನೆ, ನಾನು ಕೂಡ ಹಾಗೇನೆ ಅನಿಸ್ತಾ ಇತ್ತು. ಬಟ್ ಚಾನೆಲ್ ಮಾಡಿದ ನಂತರ ನಮಗೆ ಗೊತ್ತಾದದ್ದು ಅದರ ರೂಲ್ಸ್ ರೆಗ್ಯುಲೇಷನ್. ಯೂಟ್ಯೂಬ್ ಅಂತ ಹೇಳಿದ್ರೆ ಅದಕ್ಕೆ ತುಂಬ ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ, ಅದರದ್ದೇ ನೀತಿ ನಿಯಮ ಇರುತ್ತೆ. ಮತ್ತು 1K subscribers ಆದರೆ ಅಮೌಂಟ್ ಸಿಗಲ್ಲ, ಅಮೌಂಟು ಬರೋದಿಲ್ಲ.
1K subscribers ಅಂದರೆ ಯೂಟ್ಯೂಬಲ್ಲಿ ಮನಿ ಬರಲಿಕ್ಕೆ, ಅಮೌಂಟು ಬರಲಿಕ್ಕೆ, ಆದರೆ ಅದಕ್ಕೆ ಒಂದು ನೀತಿ ಇದೆಯಲ್ವ, 1K subscribers ಆಗಬೇಕು, ಮಿನಿಮಮ್ 1K subscribers ಆಗಬೇಕು. ಹಾಗೆಯೇ ವಾಚ್ ಟೈಮ್ ಅಂತ ಇದೆ, ಗಂಟೆ ಇದೆ. ನೀವೆಷ್ಟು ಗಂಟೆ ನಾವು ಹಾಕುವಂತಹ ವೀಡಿಯೋಸ್ ನೀವು ನೋಡ್ತೀರಾ, ಅದಕ್ಕೆ ವಾಚ್ ಟೈಮ್ ಕೂಡ ಇದೆ. ಹಾಗೆಯೇ 1K subscribers ಆಗಬೇಕು, 4000 ಅವರ್ ವಾಚ್ ಟೈಮ್ ಆಗಬೇಕು. ನೀವು ನೋಡುವಂತಹ ಒಂದು ಮಿನಿಟ್ ಕೂಡ, ಒಂದು ಸೆಕೆಂಡ್ ಕೂಡ ನಮಗೆ ಅಲ್ಲಿ ಆ್ಯಡ್ ಆಗುತ್ತೆ. ಎಲ್ಲ ಡೀಟೇಲ್ಸ್ ಕೂಡ ನಮಗೆ ಅವರು ಕೊಡ್ತಾರೆ. ನಂದು ವಾಚ್ ಟೈಮ್ ಇಲ್ಲಿ ತನಕ ಕಂಪ್ಲೀಟ್ ಆಗಿಲ್ಲ. ನನಗೆ ಯಾವುದೇ ರೀತಿಯ ಯೂಟ್ಯೂಬಿಂದ ಅಮೌಂಟು ಬರ್ತಾ ಇಲ್ಲ. ನಿಮ್ಮ ಕ್ವಶನ್ಸಿಗೆ ಆನ್ಸರ್ ಸಿಕ್ತು ಅಂತ ಅಂದ್ಕೊಂಡಿದ್ದೇನೆ. ನನಗೆ ಯೂಟ್ಯೂಬಿಂದ ಅಮೌಂಟ್ ಬರ್ತಾ ಇಲ್ಲ. ನೆಕ್ಸ್ಟ್ ವೀಡಿಯೋ ಸ್ಯಾಲ್ರಿ ಅಂದರೆ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ತೇನೆ, ಎಷ್ಟು ಬಂದಿದೆ ಅಂತೇಳಿ. ಇಷ್ಟು ನನ್ನ ಯೂಟ್ಯೂಬ್ ಸ್ಯಾಲ್ರಿ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. 1K subscriber ಹಾಗೆಯೇ 4000 ಅವರ್ ವಾಚ್ ಟೈಮ್ ನಮಗೆ ಕಂಪ್ಲೀಟ್ ಆಗಬೇಕು, ಅದು ಯೂಟ್ಯೂಬಿದ್ದು ರೀತಿ ನಿಯಮ. ಮತ್ತು ಕೆಲವರು ಹೇಳ್ತಾರೆ 3000 ವಾಚ್ ಟೈಮ್ ಆದರೆ 1K subscribers ಆಗಿ 3000 ವಾಚ್ ಟೈಮ್ ಹಾಕಬೇಕಂತೇಳಿ, ಆವಾಗ ಅಮೌಂಟ್ ಬರುತ್ತಂತೇಳಿ. ಬರುತ್ತಂತ ಗೊತ್ತಿಲ್ಲ, ಕೆಲವರು ಹೇಳ್ತಾರೆ. ಬಟ್ ಬೆಸ್ಟ್ ಅದಕ್ಕೆ ಆಪ್ಷನ್ಸ್ ಅಂದರೆ ಬೆಸ್ಟ್ ಅದಕ್ಕೆ ಆನ್ಸರ್ ಅಂತ ಹೇಳಿದರೆ 1K subscriber ಹಾಗೆಯೇ 4000 ವಾಚ್ ಟೈಮ್ ಕಂಪ್ಲೀಟ್ ಆಗಬೇಕು. ಲಾಸ್ಟಾಗಿ ನಾನು ನಿಮ್ಮ ಕ್ವಶನ್ಸಿಗೆ ಲಾಸ್ಟಿಗೆ ಒಂದು ಆನ್ಸರ್ ಮಾಡ್ತೇನೆ. Family ರೆಸ್ಪಾನ್ಸ್, ಫ್ಯಾಮಿಲಿಯಲ್ಲಿ ಯಾವ ಥರ ರೆಸ್ಪಾನ್ಸ್ ಮಾಡ್ತಾರಂತ ಹೇಳಿ. ಫ್ಯಾಮಿಲಿಯಲ್ಲಿ ಕೆಲವರು ಪಾಸಿಟಿವ್ ಆಗಿಯೂ ಮಾಡ್ತಾರೆ, ನೆಗೆಟಿವ್ ಆಗಿಯೂ ಕೂಡ ಮಾಡ್ತಾರೆ. ನೆಗೆಟಿವ್ ಆಗಿ ಅಂತ ಹೇಳಿದರೆ, ಯಾಕೆ ಬೇಕು ಸುಮ್ಮನೆ, ಯಾಕೆ ಚಾನೆಲ್ಸ್ ಮಾಡೋದು, ಯಾಕೆ ಇದೆಲ್ಲ ಬೇಕು, ನಮಗೆಲ್ಲ ಹೇಳಿದ್ದಲ್ಲ, ಮುಸ್ಲಿಮ್ಸ್ ಹೆಣ್ಮಕ್ಳು ಸುಮ್ಮನೆ ಕೂರಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಕೆಲವರು ಹೇಳ್ತಾರೆ. ಹಾಗೆಯೇ ಪಾಸಿಟಿವಲ್ಲಿ ಫ್ಯಾಮಿಲಿಯಲ್ಲಿ ಪಾಸಿಟಿವ್ ಆಗಿ ಹೇಳುವವರು ಕೂಡ ತುಂಬ ಜನ ಇರ್ತಾರೆ. ಕಂಟಿನ್ಯೂ ಮಾಡು, ಒಳ್ಳೆಯದಾಯಿತು ಮಾಡಿದ್ದು, ನೀನು ಹೇಗಿರ್ತೀಯೋ ಹಾಗೆ ಜನರ ಹತ್ರ ಶೇರ್ ಮಾಡುವಂಥದ್ದು, ನೀನು ಮಾಡುವಂಥ ಫುಡ್ ರಿಲೇಟೆಡ್ ಜನರ ಜೊತೆ ಶೇರ್ ಮಾಡ್ತಿದ್ದೆಲ್ಲ ತುಂಬ ಖುಷಿ ಆಗುತ್ತೆ ನೋಡುವಾಗ. ಮತ್ತು ತುಂಬ ಜನ ನಮ್ಮ ಊರಿಗೆಲ್ಲ ಹೋದರೆ ತುಂಬ ಜನ ಹೇಳ್ತಾರೆ, Ridaskitchenchannel ನೀವು ಮಾಡೋದಲ್ಲ ತುಂಬ ಚೆನ್ನಾಗಿದೆ, ವೀಡಿಯೋಸ್ ಎಲ್ಲ ನಾನು ನೋಡ್ತೇನೆ, ತುಂಬ ಚೆನ್ನಾಗಿದೆ, ಕಂಟಿನ್ಯೂ ಮಾಡಿ ಅಂತೇಳಿ. ಹಾಗೆ ಕೂಡ ನನಗೆ ಹೇಳುವವರು ತುಂಬ ಜನ ಇದ್ದಾರೆ. Thank you so much ನಿಮ್ಮ ಈ ರೆಸ್ಪಾನ್ಸಿಗೆ. ಮತ್ತು ಫ್ಯಾಮಿಲಿಯಲ್ಲಿ ಸಪೋರ್ಟ್ ಮಾಡುವವರು ಇರ್ತಾರೆ, ಬೆನ್ನಿಗೆ ಚೂರಿ ಹಾಕುವವರು ಕೂಡ ಇರ್ತಾರೆ. ಅದನ್ನು ನಾವು ಮೈಂಡ್ ಮಾಡಲಿಕ್ಕೆ ಇಲ್ಲ. ಸಪೋರ್ಟ್ ಮಾಡುವವರಿಗೆ thanks ಅಂತ ಹೇಳಬೇಕಷ್ಟೇ. ಮತ್ತು ನೆಗೆಟಿವ್ ಬೆನ್ನಿಗೆ ಚೂರಿ ಹಾಕುವವರಿಗೆ ನಾವೇನು ರೆಸ್ಪಾನ್ಸ್ ಮಾಡಿದ್ರೆ ಆಯಿತು, ಸುಮ್ಮನೆ ಕುತ್ಕೊಂಡು ಅವ್ರು ಆಡುವಂತಹ ಆಟ ನೋಡಿದರೆ ಸಾಕು ನಮಗೆ. ಮತ್ತು ಮತ್ತು ಏನಪ್ಪ ಅಂತ ನಿಮ್ಮ ಹತ್ರ ಹೇಳ್ದು ಇಷ್ಟು ಹೇಳಿದ್ದೇನೆ. ಮತ್ತು ಏನು ಶೇರ್ ಮಾಡ್ಬೇಕಂತ ನಮ್ಗೆ ಗೊತ್ತಾಗ್ತಾಯಿಲ್ಲ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಕ್ವಶನ್ಸಿಗೆ ನಾನು ಆನ್ಸರ್ ಮಾಡಿದ್ದೇನೆ. ನಿಮ್ಮ ಎಲ್ಲ ಕ್ವಶನ್ಸಿಗೆ ನಾನು ಆನ್ಸರ್ ಮಾಡಿರೋದು ಇಷ್ಟವಾಗಿದೆ ಅಂದ್ಕೊಳ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಅಂತ ಪ್ರೆಸ್ ಮಾಡಿ. ಆಗ ನಾನು ಹಾಕುವಂಥ ಎಲ್ಲ ಹೊಸ ವೀಡಿಯೋಗಳು ನೋಟಿಫಿಕೇಷನ್ ನಿಮಗೆ ತಲುಪುತ್ತದೆ. Bye bye.